ಹಾಯ್ ವಿದ್ಯಾರ್ಥಿಗಳೇ, Encouraging Academy Vinod SHಗೆ ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳು, ನಾವಿವತ್ತು 5ನೇ ತರಗತಿ ಭಾಗ 2 ಅಧ್ಯಾಯ 4 ದಶಮಾಂಶ ಭಿನ್ನರಾಶಿಗಳು, ಅದರಲ್ಲಿದು 6ನೇ ವಿಡಿಯೋ. ಹಾಗಾದರೆ ವಿದ್ಯಾರ್ಥಿಗಳು, ನಾವಿಲ್ಲಿ ನೋಡ್ಬೋದು, ಕೆಳಗಿನ ಚಿತ್ರವನ್ನು ಗಮನಿಸಿ. ಹಾಗಾದರೆ ವಿದ್ಯಾರ್ಥಿಗಳು, ಉದಾಹರಣೆ 3 ಕೊಟ್ಟಿದ್ದಾರೆ. ಹಾಗಾದರೆ ವಿದ್ಯಾರ್ಥಿಗಳು, ಚಿತ್ರ ಕೊಟ್ಟಿದ್ದಾರೆ, ಇಲ್ಲಿ ಬಾಕ್ಸ್ಗಳನ್ನು ಕೊಟ್ಟಿದ್ದಾರೆ. ನಾವಿಲ್ಲಿ ಎಣಿಸ್ಬೋದು: 1 2 3 4 5 6 7 8 9 10. 1 2 3 4 5 6 7 8 9 10. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ 100 ಬಾಕ್ಸ್ಗಳಿವೆ. ಹಾಗಾದರೆ ವಿದ್ಯಾರ್ಥಿಗಳು, 100 ಬಾಕ್ಸ್ಗಳಲ್ಲಿ ಎಷ್ಟು ಬಾಕ್ಸ್ಗಳಿಗೆ ಬಣ್ಣ ಹಚ್ಚಿದ್ದಾರೆ? ಇದು 10 ಆಯಿತು, 11, 12, 13. ಹಾಗಾದರೆ ವಿದ್ಯಾರ್ಥಿಗಳೇ, 13 ಬಾಕ್ಸ್ಗಳಿಗೆ ಬಣ್ಣ ಹಚ್ಚಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು, ನಾವಿಲ್ಲಿ ನೋಡೋಣ, ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿ ರೂಪ 100ನೇ 13 ಆಗುತ್ತದೆ. ಹಾಗಾದರೆ ವಿದ್ಯಾರ್ಥಿಗಳೇ, ಬಣ್ಣ ಹಚ್ಚಿರುವ ಭಾಗವನ್ನು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಬರೆದಾಗ 0.13 ಆಗುತ್ತದೆ. ಆದ್ದರಿಂದ 100ನೇ 13ನ್ನು ಯಾವ ರೀತಿ ಬರಿತೀವಿ? 0.13. ಈ ಕೆಳಗಿನ ಪಟ್ಟಿಯನ್ನು ಗಮನಿಸಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ಪಟ್ಟಿ ಕೊಟ್ಟಿದ್ದಾರೆ. ಭಿನ್ನರಾಶಿಗಳು, ಛೇದ, ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ, ದಶಮಾಂಶ ರೂಪ. ಹಾಗಾದರೆ ವಿದ್ಯಾರ್ಥಿಗಳು, ಎ 24 ಬಾಗಲೇ 100. ಹಾಗಾದರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಓದ್ತೀರಾ? 100ನೇ 24. ಛೇದ, ಛೇದ ಎಷ್ಟಿದೆ ವಿದ್ಯಾರ್ಥಿಗಳಲ್ಲಿ? 100. ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ. ಹಾಗಾದರೆ ವಿದ್ಯಾರ್ಥಿಗಳು, ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ ಎಷ್ಟಿದೆ? 1 2. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ 2 ಅಂತ ಬರಿತೀರಾ. ಹಾಗಾದರೆ ವಿದ್ಯಾರ್ಥಿಗಳು, ದಶಮಾಂಶ ರೂಪ ಯಾವ ರೀತಿ ಬರೀಬೇಕು? ಹಾಗಾದರೆ ವಿದ್ಯಾರ್ಥಿಗಳಲ್ಲಿ 0 ಬಿಂದು ಇಟ್ಟು 2 4 ಅಂತ ಬರಿಬೇಕು ವಿದ್ಯಾರ್ಥಿಗಳೇ. ಬಿ 8 ಬಾಗಲೇ 100. ಹಾಗಾದರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಓದ್ತೀರಾ? 100ನೇ 8. ಛೇದ. ಹಾಗಾದರೆ ವಿದ್ಯಾರ್ಥಿಗಳು, ಛೇದ ಎಷ್ಟಿದೆ? 100. 100 ಅಂತ ಬರೀತೀರಾ. ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ. ಹಾಗಾದರೆ ವಿದ್ಯಾರ್ಥಿಗಳು, ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ ಎಷ್ಟಿದೆ? 1 2. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ 2 ಅಂತ ಬರಿತೀರಾ. ಹಾಗಾದರೆ ವಿದ್ಯಾರ್ಥಿಗಳು, ದಶಮಾಂಶ ರೂಪ ಯಾವ ರೀತಿ ಬರ್ತೀವಿ? 0.08 ಅಂತ ಬರ್ತೀವಿ. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ ಏನಿದೆ? ಒಂದೇ ಸಂಖ್ಯೆ ಇದೆ. ಆದ್ದರಿಂದ ನಾವೇನು ಬರ್ತೀವಿ? 0.08 ಅಂತ ಬರ್ತೀವಿ. ಎರಡು ಸಂಖ್ಯೆ ಇದ್ರೆ ಏನಂತ ಬರ್ತೀವಿ? 0.24 ಅಂತ ಬರ್ತೀವಿ. ಹಾಗಾದರೆ ವಿದ್ಯಾರ್ಥಿಗಳೇ, ಸಿ 153 ಬಾಗಲೇ 100. ಹಾಗಾದರೆ ವಿದ್ಯಾರ್ಥಿಗಳು, ಯಾವ ರೀತಿ ಓದ್ತೀರಾ? 100ನೇ 153 ಅಂತ ಓದ್ತೀವಿ. ಹಾಗಾದರೆ ವಿದ್ಯಾರ್ಥಿಗಳ ಛೇದ ಎಷ್ಟಿದೆ? 100 ಇದೆ. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ 100 ಅಂತ ಬರೀತೀರಾ. ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ ಎಷ್ಟಿದೆ? 1 2. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ 2 ಅಂತ ಬರೀತೀರಾ. ಹಾಗಾದರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರೀತೀರಾ? ದಶಮಾಂಶ ರೂಪ 1.53 ಅಂತ ಬರಿತೀವಿ ವಿದ್ಯಾರ್ಥಿಗಳೇ. ಯಾಕಂದರೆ 100 ಅಂದಲೇ 100. ಹಾಗಾದರೆ ವಿದ್ಯಾರ್ಥಿಗಳು ಏನು ಬರ್ತೀವಿ? ಬಿಂದು ತಗೋತೀವಿ, 530 ಆಗುತ್ತೆ. ಹಾಗಾದರೆ ವಿದ್ಯಾರ್ಥಿಗಳೇ, 100 ಐದಲೇ 500, ಮತ್ತು 30 ಉಳಿಯುತ್ತೆ. ಅದೇ ಬಿಂದನ್ನು ಮುಂದೆ ವರ್ಷಿ 300 ಆಗುತ್ತಿದೆ. 100 ಅಂದಲೇ 100 ಮೂರ್ಲೆ. ಹಾಗಾದರೆ ವಿದ್ಯಾರ್ಥಿಗಳು, ನಮ್ಮ ಹತ್ರ ಎಷ್ಟು ಬರುತ್ತೆ? 1.53. ಭಿನ್ನರಾಶಿಯಲ್ಲಿನ ಛೇದವು 100 ಆಗಿದ್ದರೆ ಅಂಶದಲ್ಲಿನ ಅಂಕಿಗಳಲ್ಲಿ ಬಲಗಡೆಯಿಂದ 2 ಅಂಕಿಗಳನ್ನು ಬಿಟ್ಟು ದಶಮಾಂಶ ಬಿಂದು ಇಡಬೇಕು. ಹಾಗಾದರೆ ವಿದ್ಯಾರ್ಥಿಗಳೇ, ಭಿನ್ನರಾಶಿಯಲ್ಲಿನ ಛೇದವು 100 ಆಗಿದ್ದರೆ ಅಂಶದಲ್ಲಿನ ಅಂಕಿಗಳ ಬಲಗಡೆಯಿಂದ ಏನು ಮಾಡ್ತೀವಿ? 2 ಅಂಕಿಗಳನ್ನ ಬಿಟ್ಟು ಏನು ಮಾಡ್ತೀವಿ? ದಶಮಾಂಶ ಬಿಂದುವನ್ನು ಇಡ್ತೇವೆ ವಿದ್ಯಾರ್ಥಿಗಳೇ.
ಈ ಭಿನ್ನರಾಶಿಗಳನ್ನು ಗಮನಿಸಿ. ಹಾಗಾದರೆ ವಿದ್ಯಾರ್ಥಿಗಳು, ನಾವಿಲ್ಲಿ ನೋಡ್ಬೋದು, 3 ಬಾಗಲೆ 4 ಕಾಮ 7 ಬಾಗಲೆ 20 ಕಾಮ 6 ಬಾಗಲೆ 25 ಕಾಮ 41 ಬಾಗಲೆ 50. ಇವುಗಳಲ್ಲಿ ಛೇದವು 100 ಆಗಿಲ್ಲ. ಈ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಬರೆಯಬೇಕಾದರೆ ಅವುಗಳ ಛೇದವನ್ನು 100ಕ್ಕೆ ಪರಿವರ್ತಿಸಬೇಕು. ಇವುಗಳಲ್ಲಿ ಛೇದವು 100 ಆಗಿದೆ ವಿದ್ಯಾರ್ಥಿಗಳೇ? ಇಲ್ಲ. ಹಾಗಾದರೆ ವಿದ್ಯಾರ್ಥಿಗಳು, ಇದನ್ನೇನು ಮಾಡಬೇಕು? ಈ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಬರೆಯಬೇಕಾದರೆ ಹಾಗಾದರೆ ವಿದ್ಯಾರ್ಥಿಗಳು, ನಾವೇನು ಮಾಡಬೇಕು? ಅವುಗಳ ಛೇದವನ್ನು 100ಕ್ಕೆ ಪರಿವರ್ತಿಸಬೇಕು ವಿದ್ಯಾರ್ಥಿಗಳೇ. 3 ಬಾಗಲೆ 4 ಇದೆ. ಹಾಗಾದರೆ ವಿದ್ಯಾರ್ಥಿಗಳೇ, 3 ಅಂಶ, 4 ಛೇದ. ಹಾಗಾದ್ರೆ ವಿದ್ಯಾರ್ಥಿಗಳು, ನಾವೇನು ನೋಡಬೇಕು? ಯಾವಾಗಲೂ ಛೇದಕ್ಕೆ ಮೊದಲು ಗುಣಿಸಬೇಕು ವಿದ್ಯಾರ್ಥಿಗಳೇ. ನಮ್ಮಲ್ಲಿ ಛೇದ ಮೊದಲು 100 ಬರಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳೇ, 4ಕ್ಕೆ ಎಷ್ಟರಿಂದ ಗುಣಿಸಿದರೆ 100 ಆಗುತ್ತದೆ ವಿದ್ಯಾರ್ಥಿಗಳೇ? 4ಕ್ಕೆ 25ರಿಂದ ಗುಣಿಸಿದರೆ 100 ಆಗುತ್ತದೆ ವಿದ್ಯಾರ್ಥಿಗಳೇ. ಛೇದಕ್ಕೆ ನಾವು 25ರಿಂದ ಗುಣಿಸಿದಾಗ ಅಂಶಕ್ಕೂ ಕೂಡ 25ರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು, 3 ಗುಣಿಲೆ 25 ಎಷ್ಟಾಗುತ್ತದೆ? 75 ಭಾಗಾಕಾರ 4 ಗುಣಿಲೆ 25 ಎಷ್ಟಾಗುತ್ತದೆ? 100. ಹಾಗಾದ್ರೆ ವಿದ್ಯಾರ್ಥಿಗಳ ಉತ್ತರ ಎಷ್ಟು ಬರುತ್ತೆ? 0.75. ಆದ್ದರಿಂದ 3 ಬಾಗಲೆ 4 ಇದರ ದಶಮಾಂಶ ರೂಪ ಎಷ್ಟು ಬರ್ತದೆ ವಿದ್ಯಾರ್ಥಿಗಳೇ? 0.75. 7 ಬಾಗಲೆ 20. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನು ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ, 20ಕ್ಕೆ ಎಷ್ಟರಿಂದ ಗುಣಿಸಿದರೆ 100 ಆಗುತ್ತದೆ ವಿದ್ಯಾರ್ಥಿಗಳೇ? 20ಕ್ಕೆ 5ರಿಂದ ಗುಣಿಸಿದರೆ 100 ಆಗುತ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿ ನಾವೇನು ಮಾಡಬೇಕು? ಅಂಶಕ್ಕೂ ಕೂಡ 5ರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. 7 ಐದಲೇ 35 ಆಗಲೇ 20 ಗುಣಿಲೆ 5 ಎಷ್ಟಾಗುತ್ತದೆ ವಿದ್ಯಾರ್ಥಿಗಳೇ? 100. ವಿದ್ಯಾರ್ಥಿಗಳೇ, ಇದರ ಉತ್ತರ ಎಷ್ಟು ಬರುತ್ತೆ? 0.35. ಆದ್ದರಿಂದ 7 ಬಾಗಲೆ 20 ಎಷ್ಟು ಬರುತ್ತೆ ವಿದ್ಯಾರ್ಥಿಗಳೇ? 0.35. 6 ಬಾಗಲೆ 25. ಹಾಗಾದ್ರೆ ವಿದ್ಯಾರ್ಥಿಗಳು, 25ಕ್ಕೆ ಎಷ್ಟರಿಂದ ಗುಣಿಸಿದರೆ 100 ಆಗುತ್ತದೆ ವಿದ್ಯಾರ್ಥಿಗಳೇ? 25ಕ್ಕೆ 4ರಿಂದ ಗುಣಿಸಿದರೆ 100 ಆಗುತ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿ ನಾವು ಅಂಶಕ್ಕೂ ಕೂಡ 4ರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. 6 ನಾಲ್ಕಲೆ 24, 25 ನಾಲ್ಕಲೆ 100. ಹಾಗಾದ್ರೆ ವಿದ್ಯಾರ್ಥಿಗಳೇ, 24 ಬಾಗಲೆ 100 ಎಷ್ಟು ಬರ್ತದೆ ವಿದ್ಯಾರ್ಥಿಗಳೇ? 0.24. ಆದ್ದರಿಂದ 6 ಬಾಗಲೆ 25 ಎಷ್ಟಾಗುತ್ತದೆ ವಿದ್ಯಾರ್ಥಿಗಳೇ? 0.24. 41 ಬಾಗಲೆ 50. ಹಾಗಾದ್ರೆ ವಿದ್ಯಾರ್ಥಿಗಳೇ, 50ಕ್ಕೆ ಎಷ್ಟರಿಂದ ಗುಣಿಸಿದರೆ 100 ಆಗುತ್ತದೆ ವಿದ್ಯಾರ್ಥಿಗಳೇ? 50ಕ್ಕೆ 2ರಿಂದ ಗುಣಿಸಿದರೆ 100 ಆಗುತ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿ ಅಂಶ 41ಕ್ಕೂ ಕೂಡ 2ರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. 41 ಎರಡ್ಲೆ 82 ಭಾಗಾಕಾರ 50 ಗುಣಿಲೆ 2 100. ಹಾಗಾದ್ರೆ ವಿದ್ಯಾರ್ಥಿಗಳ ಉತ್ತರ ಎಷ್ಟು ಬರುತ್ತೆ? 0.82. ಆದ್ದರಿಂದ 41 ಬಾಗಲೆ 50 ದಶಮಾಂಶ ರೂಪ ಎಷ್ಟಾಗುತ್ತದೆ ವಿದ್ಯಾರ್ಥಿಗಳೇ? 0.82. ಹಾಗಾದರೆ ವಿದ್ಯಾರ್ಥಿಗಳೇ, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.